ಮ್ಯಾಗ ಮನಿ ಹೆಣ್ಣ ಐತ್ರಿ ಹಚ್ಚ. ಅಲ್ಲ, ನಾನು ಮಗಳ ಚಿಂತೆ ನಂದೈತೆ. ಅಲ್ಲ, ಅವನವನು ಈ ಓಣ್ಯಾಗ ಆಸೆ ಬಂದ್ರ ಓಡಿ ಬರುತ್ರಿ ಅವನವನ ಕಡ್ಯಾಕ. ಯವ್ವ ಮಗಳು ಶಾರು, ಎಲ್ಲಿದಿವೆ ಮುದುಕಿ? ಯವ್ವ ಮಗಳು ಶಾರು.
ಏ ಯಪ್ಪ, ಇಲ್ಲೇ ಅದೀನಿ, ಎದಕ್ ಬಾಯ್ ಮಾಡ್ತಿ ಜೋರು?
ಹಾ, ಇಲ್ಯಾಕ ಹೊಡೆದು ಬಿದ್ದಾವ ನಿನ್ನ ಹಸಿರು ಬಳಿ ಚೂರು?
ಅವು ಬಳಿತವ್ರಲ್ರಿ ಸಾವ್ಕಾರ.
ನಿನ್ನಿದ್ರಾಗ ಯಾವ ಹೇಳಕ್ಕತ್ತಲ್ಲೇ ಕೆಂಪ್ ಮಾರಿ ಮಂಗ್ಯನ ಮಗನ.
ಯಪ್ಪ.
ಮುಚ್ಗಾರ ನಿಮ್ಮ ಬಾಯ್ ಮುಚ್ಕೋ. ಅಲ್ಲ, ಸಟ್ಟ ಶಟ್ರ ಅಂಗಡಿಗೆ ಹೋಗಿ ಸಂತೆ ಮಾಡ್ಕೊಂಬಂತ ಚೀಲ ಕೊಟ್ಟು ಕಳ್ಸಿದ್ರ ಚೀಲ ಹರ್ಕೊಂಡ್, ಕೈಯನ್ ಬಳಿ ಹೊಡ್ಕೊಂಡ, ಕಾಲಾನ್ ಚೈನ ಹರ್ಕೊಂಡ, ಕಾಲ್ ಕರ್ಕೊಂತ ನಿಂತ ನೋಡ. ಇವ್ನು ಅವ್ನು ಹೇಳ್ರ ಹುಟ್ಟಿದ್ದ ಅಂತೀರಿ.
ಎಲ್ಲರ್ದು ಎಲ್ಲರ್ದು ಅವ್ರು ಸುಮ್ಮನೆ ನಿಂತಿಲ್ರಿ ಸಾವ್ಕಾರ.
ಮತ್ ನಿನ್ ಗೂಡಿ ಅಂತ ತಕ್ಕಿ ಬಾರ್ದು ಹಾಡ್ಕೊಂತಿದ್ದಲ್ಲಪ್ಪ ಜೊಕುಮಾರ.
ಏ, ಹಂಗೇನಿಲ್ರಿ, ಒಂದ್ ಲೆಕ್ಕದಾಗ ಅಷ್ಟ.
ಏ ಯಪ್ಪ, ಏನು ಮಾತಾಡ್ತಿದ್ದಿ ನೀನು?
ಅಚ್ಚ ಕನ್ನಡ ಕಾಮ್ ಕುಸ್ತ್ರಂಗ್ ಮಾತಾಡಕತ್ತೀನವ ಮಗಳ. ಹೌದ್ ತಂಗಿ, ಯಾರು ಈ ಕರೆ ಮರಿ ಹೆಗ್ಗನ ಮರಿ ಹುಡುಗ?
ಏ, ಊರಾಗ ನನ್ ದೃಷ್ಟಿನ ಆಯ್ತು, ಹೋಗಿ ಕೇಳಿದ್ರಿ ನೀನು.
ಏ, ಮುಚ್ಕೊಂಡ್ ನಿಂದ್ರಲಿ, ನಿಂದೊಂದ್ ಎಲ್ಲಿ ಬಂದಾನೆ.
ಆ.
ಏ ಯಪ್ಪ, ಇವನ್ ಯಾರ ತಿಳ್ಕೊಂಡಿ? ನಮ್ ಸಾವ್ಕಾರ ಹೊಲ್ದಾಗ ಕಂಟಿ ಹಿಡು ಬಡ ರಂಟೆ ರಂಟದನ್ ಯಪ್ಪ ಇವ.
ಯಾರು ಇವ? ಯವ್ವ ಯೋ, ಸರಿ ಇಲ್ಲೇ ನೋಡ್ತೀನಿ ಸ್ವಲ್ಪ ಇವನ್ ಮಕ್ಕನ.
ನೋಡಿ ಇಲ್ಲ ಒಮ್ಮೆರ.
ಓಹೋ, ನೀನ್ ಅಲ್ಲೇ ಮಂಜನ ಮಗನ ಸುಳ್ಳು ಕಂತೆ ನಮಗ ಕರ್ಯ ಕುಂಟಿ. ಹೋ ಹೇ ಮಗಳ, ನಡಿಯವ ಮಗನ ಮನೆಗೆ.
ಏ, ತಡ್ತಡ್ರಿ ಮಾಮಾರ, ಅಲ್ಲ ಮುತ್ಯಾರ.
ಎದಕ್ಕ?
ಲೇ ತಮ್ಮ, ಅದನ್ನ ಸ್ವಲ್ಪ ನಿಂದ್ರಿಸ್ತೀನಿ ಹಿಂಗ.
ಏನ್ರಿ ಈಗ?
ಹಲೋ ಮಗನ, ನೀನು ಬಗದಾಳ ಬಾ ಅಂತೀನಿ.
ಹಂಗ ಗ್ಯಾಪ್ ಕೊಡಬೇಡ ಮತ್ತ.
ಯಾಕಂದ್ರ ನನಗ ಮುತ್ಯಾರ ಅನ್ಬೇಡ. ಸಟ್ಟ ಮುತ್ಯಾರ ಅಂದೆ ಅಂದ್ರ ಇಲ್ಲ ಈ ಮಲ್ಲಪ್ಪ ಅವನ್ ಚಳರಿ ಹೊಲ್ದಾಗ ಹೋದ ನೀನು ಅದ್ರಾಗ ಊರ್ಲಾಕಿ ಬಿಡ್ತೀನಿ ಮಗನ, ಹುಷಾರ. ಅಲ್ಲೇ ಕೊಪ್ಪಳದ ಅಪ್ಪಳ ಸಂಡಿಗೆ ತರ್ಸ್, ಆ ಬಜಾರ್ದಾಗ ನನ್ನ ಮೆರೆಸಿ ಇಲ್ಲಿ ಕುಂತಲ್ಲ ನಮ್ಮ ಅವ್ವರ ಅಕ್ಕಾರ, ಆ ಟಮಟಿ ಎಲ್ಲಮ್ಮನ್ನ ನಾಳೆ ಹಣ್ಣು ಕೈಡಕ್ ಹೊಂಟಾರ್ಲೇ ಮಂಜನ ಮಗನ.
ಹ.
ಅಯ್ಯೋ ಅಪ್ಪ.
ಅಂತಂದ್ರಾಗ ನೀನು ನನಗೆ ಮುತ್ತೆ ಅಂತ ಹೇಳಿ ಕತ್ತೆ. ತಂಗಿ ಶಾರು, ಬಾವ ಇನ್ನು ಮನೆಗೆ ಹೋಗುನು.
ಹೇಳಪ್ಪ, ಹೋಗೋಣ.
ಬ್ಯಾಡವ, ಮನೆಗೆ ಹೋದೆ ಅಂದ್ರ ನಿಮ್ಮವ್ವ ಕಸ ಮುಸುರಿ ಹೋಗ್ಯಾರ ಬಿ ಹಸ್ತಾಳವ.
ಹಾ.
ಬ್ಯಾಡ, ಇನ್ನೊಂದು ಸ್ವಲ್ಪ ಈ ಮಂಗ್ಯನ ಮುಗುಡು ಕುಂತ್ಕೊಂಡು ಈ ಮಂಗ್ಯನ ಮುಗುಡು ಆಡ್ಕೊಂತ ಕುಣ್ಕೊಂತ ನಿಂತ ನಾನೇ ಮೌನಿ ಆಡ್ರ ಗುಡ್ತಕ್ಕೆ.
ಏ ಒಲ್ಲೆ, ಒಂದು ಬಿರುಸಿಲ್ಲ.
ಯಾಕಂತ?
ಗೊತ್ತಿಲ್ಲ, ಅವನ ಕೇಳು.
ಏ ಮಂಗ.
ನಾ ಅಂದ್ರೆ ಇನ್ನೂ ಒಮ್ಮೆ ಮಾಡಿಲ್ಲ.
ಎಲ್ಲ ಲೇ, ನನ್ನ ಮಗಳದಳ ಬಾ ಚುರುಕ, ನೀ ಭಾಳ ಮಾಡಬೇಡ.
ಆ.
ಅದಕ್ಕ ಇನ್ನು ನನ್ನ ಮಗಳ ಕರ್ಕೊಂಡಕ್ಕಿನಿ ಮನಿಗೆ.
ಹೋಗೋಣ.
ಬಾ.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ಜನ್ಮದ ಬರುವೇನೋ ಎಂದು ನಾನು ಕಾಣೆನ.
ನನ್ನಂತ ಮಗಳ ಅಲ್ಲ, ಬಂಗಾರ ಐತಿ ನನ್ನ ಮಗಳ. ನನ್ನಂತ ಮಗಳ ಚಿನ್ನ ಐತಲ್ಲ ನನ್ನ ಮಗಳ.
ಹೋಗೋಣ, ಟಾಟಾ.
ನೆಕ್ಸ್ಟ್ ಬರ್ತೀಯಲ್ಲ ಟಾಟಾಕ್ ಮತ್ತು.
ಹಾ, ಹಿಡ್ಕೊ ನಮ್ಮಪ್ಪನ ಗೂಟ.
ಬಾರಿ ಅವನಿಲ್ಲ.
ಏ ಚಾರು, ನಾನ ಬಂದ್ ತಡಿ.